ಹೊಸನಗರ ತಾಲ್ಲೂಕು ಮುಂಬಾರು ಸಮೀಪದಲ್ಲಿರುವ ಪುಟ್ಟ ಊರು ದಿಬ್ಬಣಗಲ್ಲು. ನೋಡಿದ ತಕ್ಷಣ, ಕೇಳಿದ ತಕ್ಷಣ ಈ ಊರಿಗೆ ಈ ಹೆಸರೇಕೆ ಬಂದಿರಬಹುದು ಎನ್ನುವ ಕುತೂಹಲದೊಂದಿಗೆ ಆಶ್ಚರ್ಯವನ್ನು ಮೂಡಿಸುವ ಹೆಸರು ದಿಬ್ಬಣಗಲ್ಲು. ಹೊಸನಗರ ಪಟ್ಟಣದಿಂದ ಹುಂಚಕ್ಕೆ ಹೋಗುವ ದಾರಿಯಲ್ಲಿ ಹೊಸನಗರ ಶಿವಮೊಗ್ಗ ರಸ್ತೆಯಿಂದ ಬಲ ತಿರುವು ತೆಗೆದುಕೊಂಡು ಎರಡು ಕಿಲೋಮೀಟರ್ ಸಾಗಿದರೆ ಸಿಗುವ ಊರೇ ದಿಬ್ಬಣಗಲ್ಲು. ಸಾಗರ ತಾಲೂಕು ತುಮರಿ ಕರೂರಿನ ಸಾಮಾಜಿಕ ಹೋರಾಟಗಾರರು, ಲೇಖಕರು, ಪತ್ರಕರ್ತರೂ ಆದ ಸತ್ಯನಾರಾಯಣ ಜಿ.ಟಿ ಅವರಿಗೆ ಈ ದಾರಿಯಲ್ಲಿ ಸಾಗುವಾಗ ಕಂಡ ದಿಬ್ಬಣಗಲ್ಲು ಎನ್ನುವ ಊರಿನ ಹೆಸರು ಸಹಜವಾಗಿಯೇ ಸೆಳೆದಿದೆ ಮತ್ತು ಕೆಲವು ದಿನಗಳ ಹಿಂದೆ ಈ ಊರಿನ ಹಿರಿಯರೊಬ್ಬರನ್ನು ಮಾತನಾಡಿಸಿದಾಗ ಅವರು ಈ ಊರಿನ ಹೆಸರಿನ ಹಿಂದಿರುವ ಐತಿಹ್ಯವನ್ನು ತೆರೆದಿಟ್ಟಿದ್ದಾರೆ. ಅದರ ಆಧಾರದಲ್ಲಿ ಸತ್ಯನಾರಾಯಣ ಅವರು ದಿಬ್ಬಣಗಲ್ಲು ಊರಿನ ಹೆಸರಿನ ಹಿಂದಿರುವ ಕಥೆಯನ್ನು ಹೇಳುತ್ತಾ ಇಲ್ಲಿರುವ ಭೂತೇಶ್ವರ ದೇವಸ್ಥಾನವನ್ನು ಪರಿಚಯಿಸಿದ್ದಾರೆ.
ಸ್ನೇಹಿತರೆ ನಮಸ್ಕಾರ. ನಾನು ಹೊಸನಗರದಿಂದ ಹುಂಚಕ್ಕೆ ಹೋಗುವಂತಹ, ಮುಂಬಾರ್ ಮುಖಾಂತರ ಹುಂಚಕ್ಕೆ ಹೋಗುವಂತಹ ದಾರಿಯಲ್ಲಿ ಇದ್ದೇನೆ. ಹೀಗೆ ಹೋಗುವಾಗ ಹೀಗೆ ಈ ರಸ್ತೆ ನಾನು ಆವಾಗವಾಗ ಬರುವಂತಹ, ಸಂಚಾರ ಮಾಡುವಂತಹ ರಸ್ತೆ. ಪ್ರತಿ ಊರಿಗೆ ಹಾಗೆ ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ, ಕಾರ್ ಡ್ರೈವ್ ಮಾಡುವಂತಹ ಸಂದರ್ಭದಲ್ಲಿ ನಾನು ಅಲ್ಲಿರ್ತಕ್ಕಂತಹ ಪ್ರತಿ ಹಳ್ಳಿಗಳ ಹೆಸರುಗಳನ್ನು ಗಮನಿಸ್ಕೋತಾ ಗಮನಿಸ್ಕೋತಾ ಹೋಗ್ತೀನಿ. ಹಾಗೆ ಒಂದ್ಸರಿ ಯೋಚನೆ ಮಾಡ್ತೀನಿ, ಈ ಊರಿಗೆ ಈ ಹೆಸರು ಬರಲು ಏನು ಕಾರಣವಿರಬಹುದು ಅಂತ. ಉದಾಹರಣೆ, ನನ್ನ ಊರು ತುಮ್ರಿ. ತುಮ್ರಿ ಅಂತ ಹೆಸರು ಬರೋದಕ್ಕೆ ಕಾರಣ ಏನಪ್ಪಾ ಅಂತ ಕೇಳಿದ್ರೆ, ಈಗ ಅದು ತುಮರಿ ಆಗಿದೆ. ಅದಕ್ಕೂ ಮೊದಲೇ ಅದು ತುಂಬ್ರಿ ಆಗಿತ್ತು, T U M B R I. Tumbri ಅಂತ ಹೆಸರು. ತುಂಬ್ರಿ ಅನ್ನೋದು ಒಂದು ಗಿಡದ ಹೆಸರು, ತುಂಬ್ರಿ ಗಿಡ ಅಂತ. ಆ ತುಂಬ್ರಿ ಗಿಡಗಳು ಆ ಬಯಲಿನಲ್ಲಿ ತುಂಬ ಬೆಳೀತಾ ಇದ್ದಿದ್ರಿಂದ ಅದನ್ನ ತುಂಬ್ರಿ ಬಯಲು ಅಂತ ಕರೀತಾ ಇದ್ರು. ಆನಂತರ ತುಂಬ್ರಿ ಆಯಿತು ಅಂತ. ನನ್ನ ಊರು ಕರೂರು. ಕರೂರಿಗೆ ಏನು ಹೆಸರಿದೆ? ಕರೂರಿಗೆ ಅನ್ನ ಒಂದು ಕಾಲದಲ್ಲಿ ಪುರಾಪುರ ಅಂತ ಕರೀತಾ ಇದ್ರು. ಆನಂತರ ಕರಿಪುರ ಆಯಿತು, ಆಮೇಲೆ ಕರೂರು ಆಯಿತು, ಕರಿಯೂರು ಆಯಿತು, ಆಮೇಲೆ ಕರೂರು ಆಯಿತು ಅಂತ. ಕರಿಯೂರು ಮೀನ್ ಆನೆಯಂಥ ಊರು ಇರಬಹುದು, ಅದು ಕರದ ಊರು ಕೂಡ ಇದ್ದಿರಬಹುದು ಅಂತ. ಇನ್ನೊಂದು ಕರ ಮೀನ್ ಟ್ಯಾಕ್ಸ್ ಅಂತ, ಆ ಟ್ಯಾಕ್ಸ್ ಕಲೆಕ್ಷನ್ ಮಾಡುವಂಥ ದೊಡ್ಡ ಊರು ಕೂಡ ಇದ್ದಿರಬಹುದು ಅಂತ.
ಹಾಗೆ ಅದಕ್ಕಿರ್ತಕ್ಕಂಥ ಐತಿಹ್ಯಗಳನ್ನು ಇದು. ಈ ದಿಬ್ಬಣಗಲ್ಲು ನನಗೆ ತುಂಬ ಆಶ್ಚರ್ಯವಾಗಿ ಕುತೂಹಲವಾಗಿ ಕಾಣುತ್ತೆ. ದಿಬ್ಬಣಗಲ್ಲಿಗೆ ಏನು ಕಾರಣ ಇರ್ಬೋದು ಅಂಥೇಳಿ ಲಾಸ್ಟ್ ಟೈಮ್ ನಾನು ಇಲ್ಲಿ ಬಂದ ಸಂದರ್ಭದಲ್ಲಿ ಒಬ್ಬರು ಯಜಮಾನರು ಸಿಕ್ಕಿದ್ರು. ಏನು ಸರ್ ದಿಬ್ಬಣಗಲ್ಲು ಅಂತ ಹೇಳಿದ್ರೆ ಏನು, ಏನು ದಿಬ್ಬಣಕ್ಕೂ ಕಲ್ಲಿಗೂ ಏನು ಸಂಬಂಧ ಅಂತ ಅವ್ರ ಹತ್ರ ಕೇಳಿದ್ದೆ. ಹಾಗೆ ನನ್ನ ಊರಲ್ಲೂ ಕೂಡ ಹೀಗೊಂದು ಕಲ್ಲಿನ ಕಥೆ ಇದೆ. ಅದೇನು ಅಂತ ಕೇಳಿದ್ರೆ, ನಮ್ಮ ತುಮ್ರಿಯಿಂದ ಹತ್ತು ಹದಿನೈದು ಕಿಲೋಮೀಟರ್ ಹೋದ ತಕ್ಷಣವೇ ಬಲಭಾಗದಲ್ಲಿ ಪಶ್ಚಿಮ ಘಟ್ಟಗಳ ನಡುವೆ ಅಂಬಾರ್ಗುಡ್ಡ ಕಾಣುತ್ತೆ. ಆ ಅಂಬಾರ್ಗುಡ್ಡದ ಬಲಭಾಗದಲ್ಲಿ ಒಂದು ದಿಬ್ಬಣ ಹೊರಟಿರ್ತಕ್ಕಂತಹ ಗಂಡು ಹೆಣ್ಣು ಮದುವೆಯಾಗಿ ಘಟ್ಟದ ತಗ್ಗಿಂದ ವಾಪಸ್ ಮರಳುತ್ತಾ ಇರುವಂತಹ ಸಂದರ್ಭದಲ್ಲಿ ಸಿಡಿಲು ಹೊಡೆದು ಅಲ್ಲೇ ಅವರು ಕಲ್ಲಾಗಿ ಹೋದರು. ವರ ವಧು ಇಬ್ಬರೂ ಕೂಡ ಅಲ್ಲಿ ಇರೋರು. ಅಲ್ಲಿ ಆ ಕಲ್ಲು ಇನ್ನೂ ಹಾಗೇ ಇದ್ದಾವೆ ಅಂತ ಅಲ್ಲಿರ್ತಕ್ಕಂಥ ನಮ್ಮ ಕುಡುಬಿ ಸಮುದಾಯದವರು ಹೇಳ್ತಿದ್ರು. ಅದ್ರ ಬಗ್ಗೆ ಕಥನಗಳು ಇದ್ದಾವೆ, ಆ ಕಥನಗಳಿದ್ದಾವೆ. ನಾನಿನ್ನೂ ಕೂಡ ಆ ಎಲ್ಲಿದೆ, ಆ ಕಲ್ಲೆಲ್ಲಿದೆ ಅಂತ ಇನ್ನೂ ಕೂಡ ಹುಡ್ಕೋಕೆ ಹೋಗಿಲ್ಲ. ಮುಂದಿನ ಸರಿ ಹೋದವಾಗ ಖಂಡಿತ ಅದನ್ನು ಹುಡುಕ್ತೀನಿ. ಇಲ್ಲಿರ್ತಕ್ಕಂತಹ ಈ ಕಲ್ಲುಗಳು ಕಳೆದ ಸಾರಿ ಯಜಮಾನ್ರು ಏನು ಸಿಕ್ಕಿದ್ರು, ಆ ಯಜಮಾನರು ಸಿಕ್ಕಿದವರು ಅವರ ಮಾತಿನ ಪ್ರಕಾರ, ನನಗೆ ಹೆಚ್ಚು ಗೊತ್ತಿಲ್ಲ, ಈ ಊರು ಹೊಸ್ತು, ಅವರು ಹೇಳಿದ ಪ್ರಕಾರ ದಿಬ್ಬಣ ಹೋಗುವಂತಹ ಸಂದರ್ಭದಲ್ಲಿ ಅವರು ಒಂದೇ ಸಾರಿ ಇವರು ಅವರು ಕಲ್ಲಾಗಿ ಹೋದರು ಅಂತ. ನಾನು ಕೇಳಿದೆ, ಕಾರಣ ಏನು, ಏನಕ್ಕೆ ಕಲ್ಲ ಕಲ್ಲಾಗಿದ್ದು ಅಂತ. ಈ ಕಲ್ಲಲ್ಲಿ ಯಾವುದೇ ಬರಹಗಳಾಗಲಿ ಮತ್ತೊಂದಾಗಲಿ ಮತ್ತೊಂದಾಗಲಿ ಇಲ್ಲ, ಸಹಜ ಕಪ್ಪು ಕಲ್ಲುಗಳು ಇಲ್ಲಿದ್ದಾವೆ. ಎದುರುಗಡೆ ಒಂದು ದೇವಸ್ಥಾನ ಇದೆ ಹೊರತಾಗಿ ಇಲ್ಲಿ ಬಯಲಿನಲ್ಲಿ ಮತ್ತೆ ಒಂದು ಗಮನಿಸ್ಕೋಬೇಕಾಗಿರ್ತಕ್ಕಂಥ ಅಂಶ ಏನು ಅಂತ ಹೇಳಿದ್ರೆ, ಇಲ್ಲಿ ಸುತ್ತಮುತ್ತ ಎಲ್ಲೂ ಕೂಡ ಕಲ್ಲಿನ ಇದಿಲ್ಲ, ಇಲ್ಲಿ ಮಾತ್ರ ಕಲ್ಲುಗಳಿದ್ದಾವೆ. ಅಂದ್ರೆ ಬರೀ ಒಂದಿಷ್ಟು ಕಲ್ಲಲ್ಲ. ಅವರ ಮಾತಿನ ಪ್ರಕಾರವೇ ಹೇಳುವುದಾದ್ರೆ ಇದು ದೊಡ್ಡ ದಿಬ್ಬಣವೇ, ಸಣ್ಣ ದಿಬ್ಬಣದ ಪ್ರಶ್ನೆ ಏನೂ ಇಲ್ಲ, ದೊಡ್ಡ ದಿಬ್ಬಣವೇ ಇದು. ಆ ಹೀಗೆ ಇಲ್ಲೊಂದು ಕಲ್ಲಿದೆ, ಇದಕ್ಕೆ ಪೂಜೆಯನ್ನ ನೆರವೇರಿಸಿದ್ದಾರೆ. ಇದರಲ್ಲಿ ಯಾವ ಮಾರ್ಕ್ಗಳು ಮತ್ತೊಂದು ಮಗದೊಂದು ಯಾವುದು ಕೂಡ ಇಲ್ಲ. ಇಲ್ಲೂ ಕೂಡ ಈ ಕಡೆನೂ ಕೂಡ ಕಲ್ಲುಗಳನ್ನು ಗಮನಿಸ್ಕೋಬೋದು. ಇಲ್ಲೊಂದು ಕಲ್ಲಿದೆ, ಇಲ್ಲೊಂದು ಕಲ್ಲಿದೆ, ಹಾಗೊಂದು ಕಲ್ಲಿದೆ. ಆದರೆ ಸುತ್ತಮುತ್ತ ಎಲ್ಲೂ ಕೂಡ ಕಲ್ಲು ಇಲ್ಲ, ಇಲ್ಲಿ ಮಾತ್ರ ಕಲ್ಲಿದೆ. ಕಲ್ಲಿನ ಸಂಖ್ಯೆಯೂ ಕೂಡ ಸಾಕಷ್ಟಿದೆ. ಆ ದಿಬ್ಬಣಕ್ಕೂ ಈ ಕಲ್ಲಿಗೂ ಏನು ಸಂಬಂಧವಿದೆಯೋ ವಾಸ್ತವದಲ್ಲಿ ಅದು ನನಗೆ ಗೊತ್ತಿಲ್ಲ. ಆದರೆ ದಿಬ್ಬಣ ಕಲ್ಲು ಅಂಥೇಳಿ ನಮ್ಮ ಯಜಮಾನರು ಹಿಂದಿನ ಸಾರಿ ಹೇಳಿದಂಥ ಸಂದರ್ಭದಲ್ಲಿ ಕಲ್ಲಾಗಿ ದಿಬ್ಬಣವು ಇಲ್ಲೇ ಕೊನೆಯಾಯಿತು. ಒಂದು ರೀತಿಯಲ್ಲಿ ಈ ಕಥನದ ಒಳಗಡೆ ಒಂದು ನೆಗೆಟಿವ್ ಆಸ್ಪೆಕ್ಟ್ ಇದೆ.
ಕಲ್ಲಾಗಿ ಹೋಗ್ಬಿಟ್ರು ಇಲ್ಲೇ ಅಂತ, ವರ ವಧು ಅಂತ ಅನ್ನುವಂಥದ್ದು ಅವರ ಮಾತಿನಲ್ಲಿತ್ತು. ಇಲ್ಲಿ ಸ್ಥಳೀಯರು ಯಾರಾದರೂ ಈ ಮಾತುಗಳು ನನ್ನ ವಿಡಿಯೋವನ್ನು ನೋಡಿದ ನಂತರ ಅವರು ತಮ್ಮ ಮಾತುಗಳನ್ನು, ಸ್ಥಳ ಐತಿಹ್ಯವನ್ನು ಹೇಳಬಹುದು ಅಂತ ನಾನು ಭಾವಿಸ್ತೇನೆ. ಬಟ್ ನನಗಂತೂ ಇದು ಬಹಳ ಆಕರ್ಷಕವಾಗಿ ಈ ದೇವಸ್ಥಾನವೂ ಕೂಡ ಸಣ್ಣ ದೇವಸ್ಥಾನ, ಈಚೆ ಕಟ್ಟಿದಂತೆ ಕಂಡುಬರುತ್ತೆ. ದಿಬ್ಬಣಗಲ್ಲು ಶ್ರೀ ಭೂತೇಶ್ವರ, ಏನು ದಿಬ್ಬಣಗಲ್ಲು ಶ್ರೀ ಭೂತೇಶ್ವರ. ಭೂತೇಶ್ವರ ಅಂತ ಹೇಳಿದ ತಕ್ಷಣವೇ ಸಹಜವಾಗಿ ಗೊತ್ತಾಗ್ಬಿಡುತ್ತೆ, ಪ್ರತಿ ಸಂಸ್ಕೃತಿಯ ನೆಲೆಯ ದೇವಸ್ಥಾನ. ಎದುರುಗಡೆ ತುಂಬ ಶೂಲಗಳು ಇದ್ದಾವೆ. ಇದು ಹುಲಿ ದೇವರಂತೆ. ಎಸ್, ಇಲ್ಲೊಂದು ಸಣ್ಣದೊಂದು ಮಾರ್ಕ್ ಹಾಕಿದ್ದಾರೆ, ಅದಕ್ಕೆ ಒಂದು ಸಣ್ಣ ಬೋರ್ಡನ್ನು ಕೂಡ ಬರೆದಿದ್ದಾರೆ. ಇದು ಹುಲಿ ದೇವರು ಅಂತ. ಹುಲಿ ದೇವರು ಕಾಡಿನ ನಡುವಿನ ಹಾದಿ, ಅಲ್ಲಿ ದಿಬ್ಬಣಗಲ್ಲಿನ ಭೂತೇಶ್ವರ ಇದ್ದಾರೆ. ಭೂತೇಶ್ವರನಿಗೆ ಸಹಜವಾಗಿ ಈ ಶೂಲಗಳು ಬಹುಶಃ ಸಾಕಷ್ಟು ಹೇಳ್ತಾ ಇದ್ದಾವೆ. ಚಿತ್ರವನ್ನೇನೋ ಹೊಸದಾಗಿ ಬಿಡಿಸಿದ್ದಾರೆ. ಭೂತೇಶ್ವರ ಭೂತೇಶ್ವರ ಇದು ಕೂಡ ದೊಡ್ಡದಾಗಿರ್ತಕ್ಕಂತಹ ಕಲ್ಲು, ತಾವು ಗಮನಿಸ್ಕೋಬಹುದು. ಇದು ಕೂಡ ದಿಬ್ಬಣಗಲ್ಲು. ದಿವಸ ಪೂಜೆ ಇದೆ ಅಂತ ಕಾಣುತ್ತೆ. ಬೆಳಗ್ಗೆ ಪೂಜೆ ಮಾಡಿ ಹೋಗಿದ್ದಾರೆ. ಈ ಕಲ್ಲಿಗೆ ಒಂದು ಸ್ಪಷ್ಟವಾಗಿರ್ತಕ್ಕಂತಹ ಮೂರ್ತಿಗೆ ಒಂದು ಆಕಾರ ಇದೆ. ಹೀಗೆ ದಿಬ್ಬಣಗಲ್ಲು ಎನ್ನುವಂಥ ಊರು ನನ್ನನ್ನು ಕರೆದು ಪ್ರತಿ ಸರಿನೂ ಇಲ್ಲಿ ಕಾಡ್ತಾ ಇತ್ತು, ಏನಿರಬಹುದು ಅನ್ನೋ ಪ್ರಶ್ನೆ. ಪ್ರಶ್ನೆಯನ್ನು ಉತ್ತರವನ್ನು ಹುಡ್ಕೊಂಡು ಇಷ್ಟು ಮಾತುಗಳನ್ನು ಈ ಕ್ಷಣದಲ್ಲಿ ದಾಖಲಿಸ್ತಾ ಇದ್ದೀನಿ. ತಾಯಿ ಭೂತೇಶ್ವರಿಗೆ ನಮಿಸಿ, ಇದು ಕೂಡ ಒಂದು ಕ್ಷೇತ್ರಪಾಲನ ಏನೋ ನೋಡಬೇಕು. ಹಾಗೆ ಇದಕ್ಕೇನು ಹೆಸರಿಲ್ಲ, ನಾಗರ ಪಂಚಾಯತ್ ಇದ್ದಾಗಿದೆ. ಹೀಗೆ ಇದು ದಿಬ್ಬಣಗಲ್ಲಿನ ಸುತ್ತ ನಮ್ಮದೊಂದು ಪುಟ್ಟ ಪಯಣ.
ಯಾಕೆ ಹೀಗೆ ಐತಿಹ್ಯದ ಕತರದ ಒಳಗಡೆ ಕಲ್ಲಾಗಿಸುವ ಪ್ರಕ್ರಿಯೆ ನಡೆದಿದೆ? ಅದು ರಾಮಾಯಣದ ಅಹಲ್ಯೆಯಿಂದ ಹಿಡಿದು ಇಲ್ಲಿ ತನಕವೂ ಕೂಡ ಕಾಲಕಾಲದ ಸಂದರ್ಭದಲ್ಲೂ ಕೂಡ ಕಲ್ಲಾಗಿ ಹೋದರು, ದಿಬ್ಬಣ ಕಲ್ಲಾಗಿ ಹೋದರು. ನನ್ನೂರಿನ ಕತೆಗೂ ಈ ಕತೆಗೂ ಕಥನಕ್ಕೂ ಸಾಮ್ಯತೆ ಇದೆ. ಈ ನೆಲ ಐತಿಹ್ಯವನ್ನು ನಿಮ್ಮ ಇದಕ್ಕೆ ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಇದು ಸತ್ಯನಾರಾಯಣ ಅವರು ಕಂಡಂತೆ ದಿಬ್ಬಣಗಲ್ಲು ಹೆಸರಿನ ಹಿಂದಿರುವ ಕಥನ. ಇದಲ್ಲದೆ ಈ ಊರಿಗೆ ಇಂತಹದ್ದೊಂದು ಹೆಸರು ಯಾಕೆ ಬಂತು ಎನ್ನುವ ಕುರಿತು ನಿಮಗೇನಾದರೂ ಹೆಚ್ಚಿನ ವಿಷಯ ತಿಳಿದಿದ್ದರೆ ಆ ಬಗ್ಗೆ ನಿಮ್ಮ ಬಳಿ ಇರುವ ಮಾಹಿತಿಯನ್ನು ಹಂಚಿಕೊಳ್ಳಿ. ಹಾಗೆ ಹೊಸನಗರ ತಾಲ್ಲೂಕಿನೆಲ್ಲೆಡೆ ಇರುವ ಇಂತಹ ನೂರಾರು ಅಪರೂಪದ ಊರುಗಳ ಹೆಸರಿನ ಹಿಂದಿರುವ ಕಥೆಯೇನು ಎನ್ನುವುದನ್ನು ನಿಮ್ಮ ಕುತೂಹಲದ ಕಣ್ಣಿನಿಂದ ನೋಡಿ ಹಂಚಿಕೊಳ್ಳಿ.